ಏನು ಅನ್ಸುತ್ತೆ ಅಂದರೆ ಅವ್ರು ಮಾಡಿರೋ ಕರ್ಮ ಅವ್ರದ್ದು, ಅದರಿಂದ ಹೋಯ್ತು. ಇಲ್ಲದೆ ಇದ್ರೆ ಮೂರು ಬಂದಿರೋದು ಅವ್ರದ್ದು.
cn manjunath ಗೆಲ್ಲಬೇಕಿತ್ತು, ಗೆದ್ದಿದ್ದಾರೆ. ಎಷ್ಟೋ ಜೀವ ಉಳಿಸಿದಾರೆ ಅವರು, ಹಾರ್ಟ್ ಸರ್ಜನ್ ಅವರು.
ಏನಿಲ್ಲ, ಏನು ಹೇಳೋಕ್ಕಾಗಲ್ಲ, ಜನಗಳ ಮೈಂಡ್ ಹೆಂಗಿರ್ತದೋ.
ಇಲ್ಲೆಲ್ಲ ಜನ ಕೊಟ್ಟಂಥ ತೀರ್ಪಿಗೆ ಯಾರೂ ತಲೆ ಬಗ್ಲೇಬೇಕು, ಯಾರಾದರೂ ಸರಿ.
cn manjunath ಗೆದ್ದರೆ ನಮ್ಗೆಲ್ರಿಗೂ ಭಾಳ ಸಂತೋಷ ತಂದಿದೆ. ಯಾಕಂದರೆ
ನಾವು Narendra modi ಬಂದರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಮ್ಮ, ದೇಶ ಭಾರತ ಉಳಿತದೆ.
ಸರ್, ಈಗ ನೀವು ನೋಡಿದಿರಿ ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಸುಧಾಕರ್ ಅವ್ರು ಗೆದ್ರು. ಸೊ ಹಾಗೇನೆ prajwal revanna ಅವ್ರು ಸೋತಿದ್ದಾರೆ.
ಹೌದು.
C N Manjunath D K Suresh ಅವರನ್ನ ಸೋಲ್ಸಿ ಸೋಲ್ಸಿದ್ದಾರೆ.
ಹೌದು.
ಈ ಎಲ್ಲ ನೋಡುವಾಗ ಏನ್ ಅನ್ಸುತ್ತೆ ಸರ್?
ಏನಂತ ಅಂತಂದರೆ ಇವಾಗ ನಮ್ಮ ಈ ರಾಜಕೀಯದಲ್ಲಿ ಈ ನಿನ್ನೆ ಇದ್ರದ್ದು ನೋಡಿದ್ರೆ, ಸಮೀಕ್ಷೆ ನೋಡಿದ್ರೆ ಎಲ್ಲ ಚೇಂಜ್ ಆಗಿಬಿಟ್ಟಿದೆ. ಈಗ ಯಾವ ಥರ ನಾವು ಹೇಳಬೇಕು ಅಂತಲೇ ಅರ್ಥ ಆಗ್ತಾಯಿಲ್ಲ. ತಿರ್ಗಾ ಮೂರು ಗಂಟೆವರೆಗೂ ನೋಡಬೇಕು, ಇದೇ ಆಗತ್ತಾ ಇಲ್ಲ ಕಾಂಗ್ರೆಸ್ಸೇ ಬರುತ್ತಾ ಇಲ್ಲ ಎನ್ ಡಿ ಎನೇ ಬರುತ್ತಾ ಇಂಡಿಯಾನೇ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಇವಾಗ ಕಿಂಗ್ ಪಿನ್ನು ನಮ್ಮ ಇವರ ಚಂದ್ರಬಾಬು ನಾಯ್ಡು ಆಗಿಬಿಟ್ಟಿದ್ದಾರೆ. ಇವಾಗ ಅವ್ರ ಮೇಲೆ ಇವಾಗ ಮೊದಲ ಪ್ರಧಾನಮಂತ್ರಿಯವರು ಆಲ್ರೆಡಿ ಅವ್ರಿಗೆ ಅಸೆಂಬ್ಲಿಲೂ ಬಂದಿರೋದ್ರಿಂದ ಶುಭಾಶಯ ಹೇಳಿದ್ದಾರೆ ಅವ್ರಿಗೆ. ಈಗ ಆಲ್ರೆಡಿ ನೋಡಬೇಕು ಯಾವ್ದು ಬರುತ್ತೆ ಅಂತ. ನಾವು
ಇಲ್ಲಿ ಇಲ್ಲಿ ಕರ್ನಾಟಕದ ನೋಡೋದಾದ್ರೆ prajwal revanna ಅವ್ರು
ಸೋತರು ಅವರು, ಹೋಗಾಯ್ತು ಅವ್ರದ್ದು. ಏನು ಅನ್ಸುತ್ತೆ ಅಂದರೆ ಅವ್ರು ಮಾಡಿರೋ ಕರ್ಮ ಅವ್ರದ್ದು, ಅದರಿಂದ ಹೋಯ್ತು. ಇಲ್ಲದೆ ಇದ್ರೆ ಮೂರು ಬಂದಿರೋದು ಅವ್ರದ್ದು, ಎರಡೇ ಬಂತು ಅವ್ರಿಗೆ. ಜ ಇವರು ಕುಮಾರಸ್ವಾಮಿ ಅವ್ರು ಗೆದ್ದರು, ಅಲ್ಲಿ ಕೋಲಾರದಲ್ಲಿ ಇವ್ರು ಗೆದ್ದಿದ್ದಾರೆ, ಒಂದು ಹೋಯ್ತು. ಯಾಕೆ ಅಂತಂದರೆ ಅವ್ರು ಮಾಡಿರೋ ತಪ್ಪದು. ಅದು ತಪ್ಪಿಂದ
ಹೇಳಿದ್ರು ಸುಧಾಕರ್ ಅವ್ರನ್ನ ಸೋಲ್ಸೆ ಸೋಲಿಸ್ತೀನಿ ಅಂತ.
ಇಲ್ಲ, ಅದಾಗಲಿಲ್ಲ ಬಿಡಿ. ಅದು ಅವರು ಎಲ್ಲೂ ಕಷ್ಟ ಬಿದ್ದಿದ್ದಾರೆ,
ಪಟೇಲ್ ಮುಂದೆ ಇವರೇ ಗೆದ್ರು. ಸೊ ಏನ್ ಅನ್ಸುತ್ತೆ ಸರ್, ಪ್ರದೀಪ್ ಈಶ್ವರ್ ಪ್ರತಿಯೊಂದು ಭಾಷಣದಲ್ಲೂ ಸುಧಾಕರ್ ಅವ್ರನ್ನ ಟಾರ್ಗೆಟ್ ಮಾಡಿ
ಮಾಡ್ತಾನೇ ಇದ್ದರು. ಇದು ಅದು ನಾವೇನು ಹೇಳೋಕ್ಕಾಗೋದಿಲ್ಲ ಇದ್ರ ಬಗ್ಗೆ.
ಏನು ಮಾಮೂಲಾಗೆಲ್ಲ ಕೊಡ್ತಾ ಇದ್ದಾರೆ ಒಟ್ಟಲ್ಲಿ. ಅವನದು prajwal revanna ಹೆಸರು ಕೆಟ್ಟೋಗಿತ್ತು, ಅವನಿಗೆ ಸೋತಿ ಸರಿಯೇ ಹೋಗಿದೆ ಅಷ್ಟೇ. cn manjunath ಗೆಲ್ಲಬೇಕಿತ್ತು, ಗೆದ್ದಿದ್ದಾರೆ. ಡಾಕ್ಟ್ರು ಎಷ್ಟೇ ಆದರೂ ಎಷ್ಟೋ ಜೀವ ಉಳಿಸಿದಾರೆ ಅವರು, ಹಾರ್ಟ್ ಸರ್ಜನ್ ಅವರು. So he has done a good job.
Okay, so ಇನ್ನು ಪ್ರದೀಪ್ ಈಶ್ವರ್ ಅವರು ಯಾವಾಗ್ಲೂ ಹೋದಲ್ಲೆಲ್ಲ ಹೇಳ್ತಾ ಇದ್ರು ಸುಧಾಕರ್ ಅವ್ರನ್ನ ಸೋಲ್ಸ್ತೀನಿ.
ಒಂದು ಓಟಿಂದ ಗೆದ್ದರು ನಾನು ಏನೋ ಮಾಡ್ಕೋತೀನಿ ಅದು ಇದು ಅಂತ ಹೇಳಿದ್ರು ಅವರು. ಇರಲಿ ನೋಡಿ, ಏನು ಮಾಡ್ತೀವಿ, ಗೆದ್ದಿದಾರಲ್ಲ ಅವರು, ಏನು ಮಾಡ್ತೀರ ಅವರು? ಪ್ರದೀಪ್ ಈಶ್ವರ್ ಆನ್ಸರ್ ಮಾಡಬೇಕು ಇದಕ್ಕೆ, ಈ ಪ್ರಶ್ನೆಗೆ ಅವ್ರು ಆನ್ಸರ್ ಮಾಡಿ, ನಮ್ಮದೇನು ಪ್ರಶ್ನೆ ಉತ್ತರ ಇರಲ್ಲ ಅದಕ್ಕೆ. ಅವ್ರು ಹೇಳಿದ್ರೆ ಉತ್ತರ ಕೊಡ್ಬೋದು.
ಓಕೆ, ಒಟ್ಟಾರೆಯಾಗಿ ಚಾರ್ ಸೋ ಪಾರ್ ಅಂತ ಹೇಳಿದ್ರು, ನಾಲ್ಕು ಸೀಟ್ ಈಗ ನೋಡಿದಾಗ ಏನ್ ಅನ್ಸುತ್ತೆ?
ಹೌದು. ಇಲ್ಲ, ಅದು ಪ್ರಯೋಜನ ಆಗಿಲ್ಲ ಅಂತ ಆಗುತ್ತೆ. ಅವ್ರದ್ದು ವರ್ಕ್ನ ಅಷ್ಟು ಸುಲಭವಾಗಿ ಒಪ್ಕೊಂಡಿಲ್ಲ ಜನ. ಅವ್ರು ಮಾಡಿರೋ
ಮೋದಿ ಒಲವು ಇದೆಯಾ? ಮೋದಿ ಒಲವು ಕಡಿಮೆ ಆಯ್ತಾ? ನಾಲ್ನೂರು
ಕಡಿಮೆ ಆಗಿದೆಯಲ್ಲ ಈಗ, ಕಡಿಮೆ ಆಗಿ ಕಾಣ್ತಾ ಇದೆ, ಕಡಿಮೆ ಆಗಿದೆ ಅನ್ನೋದು ಓಪನ್ ಆಗಿ ಕಾಣ್ತಾ ಇದೆ.
ಕಡಿಮೆ
ಓಕೆ
ಓಪನ್ ಆಗಿ ಕಡಿಮೆ. ನನ್ನ ಹೆಸರು ಶ್ರೀನಾಥ್ ಅಂತ.
ಓಕೆ, ನಿಮ್ಗೆ ಯಾವ ಸರ್ಕಾರ ಒಳ್ಳೆ ಕೆಲಸ ಮಾಡುತ್ತೆ ಅನ್ಸುತ್ತೆ? ಯಾವ ಡೆವಲಪ್ಮೆಂಟಲ್ ಪ್ರೋಗ್ರಾಮ್?
ಅಲ್ಲ, ಡೆವಲಪ್ಮೆಂಟ್ ಮಾಡೋ ಸರ್ಕಾರ ಯಾವ್ದು ಮಾಡಿದ್ರು ಡೆವಲಪ್ಮೆಂಟ್ ಮಾಡೋದಿದ್ರೆ ಒಳ್ಳೆಯದು, ಮಾಡಬೇಕಷ್ಟೇ. ಹಾಂ, ಮಾಡಿದ್ರೆ ಗೊತ್ತಾಗತ್ತೆ ಯಾವುದು ಅನ್ನೋದು, ಡೆವಲಪ್ಮೆಂಟ್ ಮೇಲೆ ಗೊತ್ತಾಗತ್ತೆ ಏನು ಅನ್ನೋದು. ಇದು ಯಾವುದು ನಿಮ್ಮದು?
Vijayavani.
Vijayavani, okay, all the best.
ಏನು ಅವ್ರು ಹೇಳಿದ್ದೆ ನಾವಿನ್ನೇನು
ಹೇಳ,
ಹೇಳಿ, ಪರವಾಗಿಲ್ಲ, ಹೇಳಿ.
ಏನು ಹೇಳೋದು,
ಮಾತಾಡ
ಹಾ ಸರ್, ಪ್ರಜ್ವಲ್ ರೇವಣ್ಣ ಸೋತಿದ್ದಾರೆ, ಏನ್ ಅನ್ಸುತ್ತೆ?
ಮಾತಾಡ.
ಏನು ಅನ್ನೋದು? ಮೋದಿ ಐನೂರು ಮುನ್ನೂರು ಮೂವತ್ತು ಬರ್ಬೋದು ಅಂದ್ಕೊಂಡ್ರೆ
ಎಲ್ಲ ಒಂದ್ ಕಡೆ ಪ್ರಜ್ವಲ್ ಸೋಲ್ತಾರೆ ಅಂತ ಮುಂಚೆನೆ ಅನ್ಸುತ್ತೆ ನಿಮ್ಗೆ?
ಅನಿಸಿತ್ತು.
ಯಾಕೆ?
ಅದೇ ಈ ಕ್ಯಾಟ್ ಫೀಲಿಂಗ್ ಎಲ್ಲ ಇತ್ತಲ್ಲ, ಅದರಿಂದ ಸ್ವಲ್ಪ ಡಿಫ್ರೆನ್ಸ್ ಒಪಿನಿಯನ್ ಬಂದು ಅದಕ್ಕೆ ಸೀಟು ಕೊಟ್ಟಿದ್ದಾರೆ.
ಹಾ ಹಾ ಹಾ
ಒಂದು ವರ್ಗದವ್ರದ್ದು ಓಟ್ ಬೀಳಲಿಲ್ಲ, ಅದರಿಂದ ತೊಂದರೆ ಆಯ್ತು ಅಷ್ಟೇ.
ಹಾ ಓಕೆ, ಎಲ್ಲ ಒಂದ್ ಕಡೆ ದೇವೇಗೌಡರು ಇಷ್ಟು ವರ್ಷ ಜೆ ಡಿ ಎಸ್ ಪಕ್ಷವನ್ನ ಕಟ್ಕೊಂಡ್ ಬಂದಿದ್ರು.
ಪಟ್ಟಲ್ಲಿ ನನ್ಗೆ ಕೇಳೋದಾದರೆ ಜೆ ಡಿ ಎಸ್ನ ಸೇರಿಸ್ಬಾರ್ದಿತ್ತು.
ಹಾ
ಅವರು ಇವರಿಂದ ಅವ್ರು ಎರಡು ಸೀಟ್ ಗೆದ್ರೆ ಅಷ್ಟೇ.
ಹಾ
ತಂದೆ ಅವರು ಮಗ ಇನ್ನೊಬ್ಬರು ಅವರು ವೇಸ್ಟು, ಸುಮ್ಮನೆ ಬೇಕಾಗಿರಲಿಲ್ಲ.
ಹಾ ಓಕೆ, ಸೊ ಈಗ ಮುನ್ನೂರು ಸಿ ಮುನ್ನೂರು ಚಾರ್ ಸೌ ಪಾರ್ ಅಂದಿದ್ರು, ಮುನ್ನೂರು ದಾಟೋದ್ ಕಷ್ಟ ಅಂತಾಗಿದೆ. ಸೊ ಇದ್ರ ಬಗ್ಗೆ ಏನ್ ಅನ್ಸುತ್ತೆ? ಮೋದಿ ಒಲವು ಕಡಿಮೆ ಆಗ್ತಿದೆ ಅನ್ಸುತ್ತೆ?
ಏನಿಲ್ಲ, ಏನು ಹೇಳೋಕ್ಕಾಗಲ್ಲ.
ಹ್ಮ್
ಜನಗಳ ಮೈಂಡ್ ಹೆಂಗಿರ್ತದೋ ಅದೇ ಥರ ಆಗಿದೆ ಅಷ್ಟೆ.
ಹ್ಮ್ ಓಕೆ, ನಿಮಗೆ ಯಾವ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಒಳ್ಳೇದು?
ನಮಗೇನು ಯಾವ್ದು ಬಂದರೂ ಒಳ್ಳೆ ನಮ್ಮ ಕೆಲಸಗಳಾದರೆ ಸರಿ ಅಷ್ಟೆ. ನಾವು ಯಾಕೆಂದರೆ ಅದು ಇದು ಅಂತ ಹೇಳೋಕ್ಕಾಗಲ್ಲ, ನಾವು ಹೇಳಿದ್ದು ಬರೋಕ್ಕಾಗಲ್ಲ.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ರಾಜಣ್ಣ ಶಾಸ್ತ್ರಿಗಳು ಅಂತ. ನಮ್ಮದೇನಿಲ್ಲ, ಅಣ್ಣವ್ರು ಹೇಳಿದ್ದಾರೆ ಅಷ್ಟೇ.
ಓಕೆ, ಅಲ್ಲ, ಈಗ ನೋಡಿದ್ರ ರಿಸಲ್ಟ್ ಎಲ್ಲ?
ಇಲ್ಲ, ನಾನು ಇನ್ನೂ ನೋಡಿ, ನಾನು ಈಗ ಊರಿಂದ ಈಗ ಬರ್ತಾ ಇದ್ದೀವಿ.
ಹಾ, prajwal revanna ಸೋತಿದ್ದಾರೆ, ಏನ್ ಅನ್ಸ್ತು?
ಇನ್ನೊಂದು ಏನು
ಅವ್ರ ಮೇಲೆ ಸಾಕಷ್ಟು ಆರೋಪಗಳು ಕೂಡ ಇತ್ತು.
ಇಲ್ಲೆಲ್ಲ ಜನ ಕೊಟ್ಟಂಥ ತೀರ್ಪಿಗೆ ಯಾರೂ ತಲೆ ಬಗ್ಲೇಬೇಕು, ಯಾರಾದರೂ ಸರಿ. ಅವರು ಹೇಳಿದ್ದು ಏನು ಏನಿದೆಯೋ ಅದು ಅದು ನಡೆದೇ ನಡೆಯುತ್ತೆ. ಅವ್ರ ತೀರ್ಪಿಗೆ ನಾವು ಎದುರು ಹಾಕ್ಕೊಳ್ಳೋಕ್ಕಾಗೋದಿಲ್ಲ. ಮುಂದೆ ಏನು ನಡಿಬೇಕೋ ಅದು ನಡೀಲಿ ಅಷ್ಟೇ.
ಹಾ ಹಾ
ಆಮೇಲೆ ಆಗಿರೋದು. ಬಟ್ ಮಂಡ್ಯ ಕುಮಾರಸ್ವಾಮಿ ಅವ್ರು ಗೆದ್ದಿದ್ದಾರೆ, ಒಳ್ಳೆಯ ಬೆಳವಣಿಗೆ ಅದು.
ಓಕೆ, ಸೊ ಇನ್ನು ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ D K Suresh D K Suresh ಅಲ್ಲ, ಸುಧಾಕರ್ ಅವ್ರನ್ನ ಸೋಲ್ಸೆ ಸೋಲ್ಸ್ತೀವಿ ಅಂತ ಹೇಳಿ ಪ್ರದೀಪ್ ಈಶ್ವರ್ ಪ್ರತಿಯೊಂದು ಕಡೆ ಹೇಳ್ತಿದ್ರು.
ಸುಧಾಕರ್ ಸುಧಾಕರ್ ಮ ಹೇಳಿದರು. ಅವರು ಒಂಥರ ಸುಮ್ಮನೆ ಹಂಗೆ ಮಾತಾಡ್ತಾರೆ ಅಷ್ಟೇ. ಸುಧಾಕರ್ ಒಳ್ಳೆ ಮನುಷ್ಯ, ಗೆದ್ದಿದ್ದಾರೆ, ಒಳ್ಳೇದಾಗತ್ತೆ
ಹ್ಮ್ ಓಕೆ, ಇನ್ನೊಂದು ಅಭೂತಪೂರ್ವ ಗೆಲುವು ಅಂದ್ರೆ ಅದು ಸಿ ಎನ್ ಮಂಜುನಾಥ್ ಅವ್ರದ್ದು ಸತತವಾಗಿ.
ಖಂಡಿತವಾಗಿಯೂ. ಅದನ್ನು ಮಾತ್ರ ಹೇಳ್ಬೋದು ಖಂಡಿತ.
ಹಾ, ಏನ್ ಅನ್ಸುತ್ತೆ ಸರ್ ನೋಡಿ?
ಸಿ ಎನ್ ಮಂಜುನಾಥ್ ಗೆದ್ದರೆ ನಮಗೆಲ್ರಿಗೂ ಭಾಳ ಸಂತೋಷ ತಂದಿದೆ. ಯಾಕಂದರೆ ಅಲ್ಲಲ್ಲ, ನಮಗೆ ನಾವು ಅದೇ ಗ್ರಾಮಾಂತರ ಪ್ರದೇಶದವರೇ, ಬಟ್ ಎಲ್ಲ ಹೆಚ್ಚಾಗಿ ಡಾಕ್ಟ್ರು ಒಳ್ಳೆ ಮನುಷ್ಯ ಅಂತ ಗೊತ್ತಿದೆ.
ಹಾ, ಯಾಕೆ dk suresh ಅವ್ರ ಕೆಲಸಗಳು?
ದೇಶ ಸೇವೆ ಆಗತ್ತೆ ಅವರಿಂದ, ಒಳ್ಳೇದಾಗತ್ತೆ.
ಓಕೆ, dk suresh ಅವ್ರು ಇದ್ದಿದ್ರೆ ಅಂತ ಕೆಲಸಗಳು ಮಾಡ್ತಾರೆ.
ನಮಗದು ಅಷ್ಟು ಇದಿಲ್ಲ, ಬಟ್ ಮಂಜುನಾಥಿಂದ ಒಳ್ಳೇದು ಎಕ್ಸ್ಪೆಕ್ಟ್ ಮಾಡ್ಬೋದು.
ಓಕೆ, ಸೊ ಚಾರ್ ಸೌ ಪಾರ್ ಅಂದಿದ್ರು, ನಾಲ್ನೂರು ಸೀಟ್ ಈಸಿಯಾಗಿ ಗೆಲ್ತೀವಿ ಅಂತ.
ಅದಾಗಿಲ್ಲ, ನೋಡೋಣ, ಇನ್ನೂ ಲೀಡಿಂಗಲ್ಲಿದೆ, ನೋಡೋಣ, ಇನ್ನು ಫೈನಲ್ ಗೊತ್ತಾಗ ಸ್ವಲ್ಪ ವೆಯ್ಟ್ ಮಾಡೋಣ.
ಇಲ್ಲ, ಸುಧಾ ಸುಧಾಕರ್ ಗೆಲ್ಲಬೇಕಾಯ್ತು, ತುಂಬ ಒಳ್ಳೇದಾಯ್ತು.
ಹಾ
ಇವಾಗ ಆ ಥರ ಹೇಳೋದು ಭಾಳ ಸುಲಭ.
ಹಾ
ಜನಗಳು ನೋಡಿ ಮಾಡಿ ಯಾರನ್ನ ತಂದರೆ ಒಳ್ಳೆಯದು ಅಂತ ಅವ್ರ ತೀರ್ಮಾನ ಇರ್ತದೆ.
ಹಾ ಓಕೆ ಸರ್, ಈಗ ಇವರು ಯಾರು dk suresh ವಿರುದ್ಧ ನಿಂತಂತ ಸಿ ಎ ಮನ್ cn manjunath ಅವರು ಗೆದ್ರು. ಸೊ ಅದು ನೋಡಿದಾಗ
ಅದು ತುಂಬ ಒಳ್ಳೆಯದು ಮೇಡಮ್.
ಹಾ
ಅದು ಕೇಂದ್ರದಲ್ಲಿ ಅವ್ರಿಗೆ ಒಂದು ಸ್ಥಾನ ಸಿಗುತ್ತೆ, ಒಂದು ಮೆಡಿಕಲ್ಲು ರಿಪೋರ್ಟ್ಗಳು ಒಳ್ಳೆ ಒಳ್ಳೆ ಒಂದು ಒಂದು ಇದು ಡೆವಲಪ್ಮೆಂಟ್ ಆಗುತ್ತೆ.
ಹಾ ಹಾ ಹ್ಮ್
ಒಂದು ತಿಳುವಳಿಕೆ ಇರುವಂಥ ಮನುಷ್ಯ, ಒಂದು ಸ್ವಾಭಿಮಾನಿ ನೋಡಿ ಮುಖ ನೋಡ್ರೆ ಗೊತ್ತಾಗುತ್ತೆ ಅವ್ರದ್ದು.
ಹ್ಮ್ prajwal revanna ಸೋತಿದ್ದೇನೆ.
prajwal revanna ಸೋತಿದ್ದು ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಿಲ್ಲ, ಅದು ಏರುಪೇರು ಇದ್ದೇ ಇರ್ತದೆ.
ಹಾ ಹಾ ಅವ್ರ ಮೇಲೆ ಆರೋಪ ಕೂಡ ಇತ್ತು.
ನೋ ಟೈಮ್ ಅದು, ಅವರು ಆರೋಪನೂ ಇತ್ತು, ಏನು ಮಾಡೋಕ್ಕಾಗಿಲ್ಲ. ಅದು ಮುಂದಕ್ಕೆ ನೋ ಮುಂದಕ್ಕೆ ಇನ್ನು ಮಾಡ್ತಾರೆ ಅಷ್ಟೆ.
ಹಾ ಓಕೆ, ಸೊ ಯಾರಿಗೆ ಗೆಲ್ಬೇಕು ಅಂತ?
ಇನ್ನು ನಾವು Narendra modi ಬಂದರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಮ್ಮ, ಈ ದೇಶ ಭಾರತ ಉಳಿತದೆ.
ಆ, ಈಗ ನೋಡಿದ್ರೆ ಬಿಜೆಪಿನೇ ಗೆದ್ ಗೆಲ್ಲಂಗ್ ಕಾಣಿಸ್ತಾ ಇದೆ.
ಬಿ ಜೆ ಪಿನೇ ಬರಬೇಕು ಇನ್ನು ಮುಂದಕ್ಕೂ. ನಾ ಇನ್ನೊಂದು ಕ್ಷಣಕ್ಕೂ ನಾನು ಅದು ಹೇಳೋದು, ಬಿ ಜೆ ಪಿನೇ ಬರಬೇಕು.